ನಮಸ್ಕಾರ. ಇದು ರಸ್ತೆ. ಈ ಜಮೀನಿಗೆ 1 ಎಕರೆ 10 ಗುಂಟೆ ಜಮೀನಿಗೆ ಇದು ರಸ್ತೆ ಸರ್. ನೋಡಿ, ಆ ಬೈಕ್ ಏನಿದೆ ಅದು ರಸ್ತೆ. ನೋಡಿ, ಇಲ್ಲಿ ಸುತ್ತ ಕ್ಲೀನ್ ಮಾಡಿದ್ದಾರೆ. ಜೊತೆಗೆ ಇದರಲ್ಲಿ ಒಂದು 15 ತೆಂಗಿನ ಮರಗಳಿದೆ. ನೋಡಿ, ಏನು ಕೃಷಿ ಹೊಂಡದ ಮಣ್ಣು ಹಾಕಿದ್ದಾರೆ ಅಲ್ಲಿಂದ. ಮತ್ತು ನೋಡಿ, ಆ ಬಾಕ್ಸ್ ಬಾಕ್ಸ್ ಇದ್ದಂಗಿದೆ. ಟೀ ಟೈಪಲ್ಲಿ ಬರುತ್ತೆ ಜಾಗ, ಟೀ ಟೈಪಲ್ಲಿ. ನೋಡಿ, ತೆಂಗಿನ ಮರಗಳು 15 ಇದೆ. ಇದಕ್ಕೆ ನೀರು ಬಿಡದೇ ಎಲ್ಲ ಇದಾಗಿರುವಂಥದ್ದು. ಲೀಗಲ್ ಇದೆ, ಲೀಗಲ್ ಪೇಪರು, ಜನರಲ್ ಲ್ಯಾಂಡು, ರಿಜಿಸ್ಟ್ರಿಗೆ ಡೈರೆಕ್ಟ್ ಇದೆ. ನೋಡಿ, ಸಮತಟ್ಟವಾದ ಭೂಮಿಯಾಗಿದೆ, ಸಮತಟ್ಟವಾಗಿದೆ. ಟೀ ಟೈಪಲ್ಲಿದೆ ಜಾಗ, ತುಂಬ ಚೆನ್ನಾಗಿದೆ. ಹಲಗೂರು ಟು ಮದ್ದೂರು ರೋಡಿಂದ 800 ಮೀಟ್ರಲ್ಲಿರುವಂಥ ಒಂದು ಜಾಗ. ವಿಲೇಜಿಂದ ಒಂದು 400 ಮೀಟ್ರಲ್ಲಿದೆ. ನೋಡಿ, ತುಂಬ ಚೆನ್ನಾಗಿದೆ. ಪಕ್ಕ ಎಲ್ಲ ತೆಂಗಿನ ತೋಟಗಳು ತುಂಬ ಚೆನ್ನಾಗಿದೆ. ಭತ್ತ, ತೆಂಗು ನೋಡಿ, ಎಲ್ಲ ಕ್ಲೀನ್ ನಡೀತಾ ಇದೆ. ತುಂಬ ಚೆನ್ನಾಗಿದೆ. NH ಇಂದ 6 ಕಿಲೋಮೀಟ್ರ್ ಇದೆ. NH 209 ಹಲಗೂರು 6 ಕಿಲೋಮೀಟ್ರ್ ಇದೆ. ಮಳವಳ್ಳಿ 22 ಕಿಲೋಮೀಟ್ರ್ ಇದೆ. ಬೆಂಗಳೂರು 82 ಕಿಲೋಮೀಟ್ರ್ ಇದೆ. ತುಂಬ ಚೆನ್ನಾಗಿದೆ. ಅರ್ಜೆಂಟ್ ಸೇಲ್ ಇದೆ. ನಮಸ್ಕಾರ.